ಸರ್, ಇವತ್ತೊಂದು ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಒಂದು ಗ್ರಾಮ ಸಭೆಯನ್ನು ವಿಶೇಷವಾಗಿ ಇವತ್ತು ಆಯೋಜನೆ ಮಾಡಿದ್ದು. ಈ ಒಂದು ಗ್ರಾಮ ಸಭೆಯಲ್ಲಿ ಸುಮಾರು ಹಲವಾರು ಇಲಾಖೆಯ ಅಧಿಕಾರಿ ವರ್ಗದವರು ಬಂದಿದ್ದರು. ಇನ್ನು ಕೆಲವು ಇಲಾಖೆಯ ಅಧಿಕಾರಿ ವರ್ಗದವರು ಇವತ್ತು ಬೇಕಂತಲೇ ಹಾಜರಾಗಿದ್ದರು. ಇದು ಪ್ರಥಮ ಅಲ್ಲ, ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಇದೊಂದು ದೊಡ್ಡ ದುರಂತ. ನಮ್ಮ ತಾಲೂಕಲ್ಲಿ ಇದೊಂದು ದೊಡ್ಡ ದುರಂತ. ನಾವು ಈಗಾಗಲೇ ಅಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷಗಳು ಸಹ ಸೇರಿ ಸಿ ಒ ಮೇಡಮ್ಗೂ ಸಹ ನಾವೊಂದು ಲೆಟ್ರ್ ಕೊಟ್ಟಿದ್ದೆ. ಈಗಾಗಲೇ ಹಿಂದೆ ಲೆಟ್ರ್ ಕೊಟ್ಟಿದ್ದೀವಿ. ನಮ್ಮ ಹತ್ರ ಒಂದು ಎಲ್ಲ ನಮ್ಮ ಮನೆ ಶಾಸಕರಿಂದ ಹಿಡಿದು ಎಲ್ಲರಿಗೂ ಸಹ ನಾವು ಒಂದು ಲೆಟ್ರ್ ಕೊಟ್ಟಿದ್ದೀವಿ. ಆದರೂ ಸಹ ಯಾವ ಇಲಾಖೆ ಅಧಿಕಾರಿ ವರ್ಗದವರು ಸಹ, ಯಾಕೆಂದರೆ ಎಷ್ಟು ಜನ ಇಲ್ಲಿ ನೋಡಿ, ಒಂದು ಮುನ್ನೂರು ನಾನ್ನೂರು ಜನಗಳು ಅವರ ಕೆಲಸಗಳನ್ನು ಬಿಟ್ಟು ಬಂದಿರ್ತಾರೆ. ಏನಂದರೆ ಗ್ರಾಮ ಪಂಚಾಯಿತಿಯಿಂದ ಮತ್ತು ಇತರ ಇಲಾಖೆಗಳಿಂದ ಯಾವ ಯಾವ ರೀತಿಯ ಸೌಲಭ್ಯಗಳು ಸಿಗ್ತವೆ, ಆ ಸೌಲಭ್ಯಗಳನ್ನು ನಮಗೇನಾದ್ರು ನಮ್ಮ ಹತ್ರದವ್ರಿಗೂ ಸಿಗುತ್ತಾ ಅಂತ ನೋಡ್ಕೊಂಡು ಹೋಗೋದಕ್ಕೆ ಬಂದಿರ್ತಾರೆ. ಆದರೆ ಇಲಾಖೆಯ ಅಧಿಕಾರಿ ವರ್ಗದವರು ಇಲ್ಲಿ ಬಂದಿಲ್ಲ ಅಂದಾಗ ನಾವು ಮಾಹಿತಿನೇ ಕೊಡೋಕ್ಕಲ್ಲ. ಈಗ ನೋಡಿ, ಹಲವಾರು ಸಮಸ್ಯೆಗಳು ಅರ್ಜಿಗಳು ತಂದಿರು ಇವತ್ತು ಕೆ ಇ ಬಿಗೆ ಸಂಬಂಧಪಟ್ಟಂಗೆ ಹಾಗೂ ಅಬಕಾರಿ ಇಲಾಖೆಗೆ ಸಂಬಂಧಪಟ್ಟಂಗೆ, ಕೃಷಿ ಇಲಾಖೆಗೆ ಸಂಬಂಧಪಟ್ಟಂಗೆ, ಅತಿ ಮುಖ್ಯವಾಗಿ ಕೃಷಿ ಇಲಾಖೆಯವರು ಅವರ ಇದು ಬೇಜವಾಬ್ದಾರಿತನ ದೊಡ್ಡ ಮಟ್ಟದಲ್ಲಿ ಎತ್ಕಾಣ್ತೈತೆ. ಈಗ ನಾನು ಪ್ರಪ್ರಥಮವಾಗಿ ಇವತ್ತಿಗೆ ತಹಸೀಲ್ದಾರ್ ಅವರಿಗೆ ನೇರವಾಗಿ ನಾನು ಯಾವ ಯಾವ ಇಲಾಖೆ ಅಧಿಕಾರಿ ವರ್ಗದವ್ರು ಬಂದಿಲ್ವೋ ಅವ್ರಿಗೆ ನೋಟಿಸನ್ನು ರೆಡಿ ಮಾಡಿ ನಾವು ಇವತ್ತೇ ಕಳಿಸ್ಕೊಡ್ತಾ ಇದ್ದೀನಿ. ಕಾರಣ ಏನಂದರೆ, ಅವ್ರು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾದ ಬೇಜವಾಬ್ದಾರಿತನ ವರ್ತಿಸಿದ್ರೆ ನಾವೊಂದು ಹೋರಾಟದ ಹೆಜ್ಜೆ ಹಿಡಿಬೇಕಾಗುತ್ತೆ. ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರನ್ನು ಒಳಗೊಂಡು ಹೋರಾಟದ ಹೆಜ್ಜೆ ಮುಂದೂಡಬೇಕಾಗುತ್ತೆ. ಕಾರಣ, ಇಲ್ಲಿ ಗ್ರಾಮ ಪಂಚಾಯತಿಲಿ ಎಲ್ಲ ಗ್ರಾಮಸ್ಥರುಗಳು ಬಂದು ನಾವು ಪ್ರಶ್ನೆ ಕೇಳಿದಾಗ ನಾವು ಎಲ್ಲರಿಗೂ ಆನ್ಸರ್ ಹೇಳೋಕ್ಕಾಗಲ್ಲ. ಯಾಕೆಂದರೆ ಇಲಾಖೆ ಅಧಿಕಾರಿಗಳು ಅರ್ಧ ಬರ್ದೇ ನಾವು ಸುಮ್ಮನೆ ಇಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಗ್ರಾಮ ಸಭೆಗಳನ್ನು ಆಯೋಜನೆ ಮಾಡಿದ್ರೆ ಪ್ರಯೋಜನ ಏನು? ಗ್ರಾಮ ಸಭೆಗಳಿಗೆ ಅಧಿಕಾರಿ ವರ್ಗದವರೇ ಬಂದಿಲ್ಲ ಅಂದರೆ ಗ್ರಾಮ ಸಭೆಗಳು ಮಾಡೋದ್ರಿಂದ ಪ್ರಯೋಜನ ಏನೂ ಇಲ್ಲ ಹಾಗಾಗಿದೆ. ಹಾಗಾಗಿ ಇದರ ಬಗ್ಗೆ ಸಂಪೂರ್ಣವಾಗಿ ನಾವು ತಹಸೀಲ್ದಾರ್ ಅವರಿಗೆ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸರ್, ಖಂಡಿತ ಇಲ್ಲ, ಅವ್ರಿಗೆ ಜಡ ಹಿಡಿದು ಬಿಟ್ಟಿದೆ, ಅವ್ರು ಎಚ್ಚೆತ್ಕೊಂತಾರೆ. ಯಾಕೆಂದರೆ ಇದು ನನ್ನ ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನ ಒಂದು ಅಹವಾಲಲ್ಲ, ಇದು ನನ್ನ ತಾಲೂಕಿನ ಇಪ್ಪತ್ತೊಂದು ಗ್ರಾಮ ಪಂಚಾಯತಿ ಅಧ್ಯಕ್ಷಗಳು ಒಟ್ಟುಗೂಡಿ ನಾವು ಮಾನ್ಯ ಸಿ ಒ ಮೇಡಮ್ ಅವ್ರಿಗೆ ನಾವು ಮಾಹಿತಿಯನ್ನು ತಲುಪಿಸಿದ್ದೀವಿ ಈಗಾಗಲೇ. ಯಾಕೆಂದರೆ ಗ್ರಾಮ ಸಭೆಗಳು ನಾವು ಮಾಡಲ್ಲ, ಗ್ರಾಮ ಸಭೆಗಳನ್ನು ವಜಾ ಮಾಡಿ ಅಂತಲೇ ಕೇಳಿದ್ದೀವಿ. ಗ್ರಾಮ ಸಭೆಗಳನ್ನ ವಜಾ ಮಾಡಿ ಸುಮ್ಮನೆ ನೆಪ ಮಾತ್ರಕ್ಕೆ ಗ್ರಾಮ ಸಭೆಗಳನ್ನು ಮಾಡಬೇಡಿ ಅಂತಲೂ ಕೇಳಿದ್ದೀವಿ. ಸುಮ್ಮನೆ ಗ್ರಾಮ ಸಭೆಗಳನ್ನು ಮಾಡಿ ಗ್ರಾಮ ಸಭೆಗಳನ್ನು ಮಾಡಿ ಅಂದರೆ ಸಮರ್ಪಕವಾಗಿ ಇಲಾಖೆಯ ಒಂದು ಏನು ಸೌಲಭ್ಯ ಇದೆ ಆ ಸೌ ಸೌಲಭ್ಯ ತಲುಪಿಸಿಲ್ಲ ಅಂದರೆ ಗ್ರಾಮ ಸಭೆಗಳು ನಿಜವಾಗಿ ಇವತ್ತಿಗೆ ವ್ಯರ್ಥವಾಗ್ತಾ ಇದ್ದಾವೆ. ಖಂಡಿತವಾಗೂ ಸರ್, ಈಗ ಹಲವಾರು ಇಲಾಖೆ ಹಲವಾರು ಪ್ರಶ್ನೆಗಳು ಇಲ್ಲಿ ಬಂದು ಕೇಳಿದಾಗ ನಾವು ಎಲ್ಲ ಇಲಾಖೆದು ನಾವು ಒತ್ಕೊಳಕ್ಕಾಗಲ್ಲ. ಯಾಕೆಂದರೆ ಆ ಇಲಾಖೆ ಸಂಬಂಧಪಟ್ಟವರು ಅವ್ರು ಇದ್ದರೆ ಆ ಇಲಾಖೆಯ ಸಮಸ್ಯೆಗಳನ್ನ ಅವ್ರ ಮುಂದೆ ಹೇಳಿದ್ರೆ ಅವ್ರು ಬಗೆಹರಿಸೋಂಥ ಪ್ರಯತ್ನ ಮಾಡ್ಬೋದು. ಈಗ ಬೇರೆ ಇಲಾಖೆಗೆ ಸಂಬಂಧಪಟ್ಟಂತೆ ಎಲ್ಲ ಅರ್ಜಿಗಳನ್ನ ನಾವು ಕೊಟ್ಟರೆ ನಾವು ಇಲ್ಲಿಂದ ಒಂದು ಲೆಟ್ರ್ ಹಾಕಬೇಕಾಗುತ್ತೆ ಅಷ್ಟೇ. ನಾವು ಲೆಟ್ರ್ ಹಾಕ್ತೀವಿ, ಅದನ್ನು ಅವ್ರು ತಗೊಂಡು ಮತ್ತೆ ಡಸ್ಟ್ಬಿನ್ಗೆ ಹಾಕ್ತಾರೆ. ಅದ್ರ ಬಗ್ಗೆ ಯಾವುದೇ ರೀತಿಯಾದ ಕ್ರಮ ವಹಿಸಲ್ಲ ಅವರು. ಅದೇ ಅವರಿದ್ರೆ ಇನ್ನೊಂದ್ಸರಿ ಗ್ರಾಮ ಸಭೆಗೆ ಬಂದಾಗ ಇರಪ್ಪ ನಮ್ಗೆ ಮಕ್ಕಕ್ಕೆ ಹೋಗಿದ್ದಾರೆ ಅನ್ನೋ ಬೈದಲ್ಲಾದರೂ ಕೆಲಸ ಮಾಡ್ತಾರೆ. ಅನುಪಸ್ಥಿತಿಯಲ್ಲಿ ಸ ಅಲ್ಲ, ಆ ರೀತಿಯಾದ ಒಂದು ಸಮಸ್ಯೆನೂ ಸಹ ಇಲ್ಲಿವರೆಗೂ ಬಗೆಹರಿದಿಲ್ಲ ಬಿಡಿ. ಆ ರೀತಿಯಾಗಿ ಅಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಬಂದಿರತಕ್ಕಂಥ ಅರ್ಜಿಗಳನ್ನ ನಾವು ಸುಮ್ಮನೆ ಲೆಟ್ರ್ ಹಾಕ್ತೀವಿ ಅಷ್ಟೇ. ಆ ಅರ್ಜಿಗೆ ಸಂಬಂಧಪಟ್ಟಂಗೆ ಈಗ ನೋಡಿ, ನಕಾಸಿ ರಸ್ತೆಗಳನ್ನ ಬಿಡಿಸ್ಕೊಡ್ಬೇಕು ಅಂತ ನಾವು ಅರ್ಜಿ ಹಾಕ್ತಾನೆ ಇದ್ದೀವಿ. ಯಾವ ನಕಾಸಿ ರಸ್ತೆನೂ ಬಿಡಿಸಿಲ್ಲ.
ಆ ವಿದ್ಯುತ್ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಅರ್ಜಿಗಳು ಹಾಕ್ತದೇ ಇದ್ದೀವಿ. ಆ ವಿದ್ಯುತ್ ಸಮಸ್ಯೆಗಳು ಬ ಬಗೆಹರಿತಾನೇ ಇಲ್ಲ. ಅದೇ ರೀತಿ ಈಗ ಕೃಷಿ ಇಲಾಖೆಗೆ ಮುಖ್ಯವಾಗಿ ಸೌಲಭ್ಯಗಳು, ಯಾಕೆಂದರೆ ಅತಿ ಹೆಚ್ಚಿನ ರೈತಾಪಿ ವರ್ಗದವ್ರು ಇರೋದ್ರಿಂದ ಅವ್ರು ಭಾಳ ಎಚ್ಚೆತ್ಕೊಬೇಕು. ಯಾಕೆಂದರೆ ನನ್ನ ಜವಾಬ್ದಾರಿ ಅದು. ಯಾಕೆಂದರೆ ಇಲಾಖೆಯಲ್ಲಿ ಹಲವಾರು ಅಧಿಕಾರಿ ವರ್ಗ ವರ್ಗದವ್ರು ಇರ್ತಾರೆ, ಯಾರಾದರೂ ಒಬ್ಬರು ಬಂದು ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡ್ಬೋದು. ಆದರೆ ಅವರ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇರ್ತವೆ ಸರ್. ಖಂಡಿತ ನಾವು ಇದನ್ನೇ ಪ್ರಶ್ನೆ ಮಾಡಿ ನಾವು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಲ್ಲಿ ಇದನ್ನು ಪ್ರಶ್ನೆ ಇಟ್ಟಿದ್ದೀವಿ. ಇದರ ಅವಶ್ಯಕತೆ ಇದೆ, ಇದನ್ನು ನೀವು ಸಂಪೂರ್ಣವಾಗಿ ಸರ್ಕಾರದ ಲೆವೆಲಲ್ಲಿ ಇದನ್ನು ಬಗೆಹರಿಸಬೇಕು ಅಂತಲೂ ಕೇಳಿದ್ದೀವಿ. ಹಾಗಾಗಿ ಖಂಡಿತವಾಗಿ ಅದನ್ನು ಮುಂದಿನ ದಿನಗಳಲ್ಲಿ ಬಗೆಹರಿಸ್ತೀವಿ ಅಂತ ಅವ್ರು ಹೇಳಿದ್ದಾರೆ ಸರ್. ಖಂಡಿತವಾಗಿ ಇವತ್ತು ನಮ್ಮ ಜನಗಳಲ್ಲಿ ಜಾಗೃತಿ ಜಾಸ್ತಿ ಇದೆ. ಆ ಜಾಗೃತಿ ಜಾಸ್ತಿ ಇರೋದ್ರಿಂದ ಸಂಪೂರ್ಣವಾಗಿ ಆರೋಗ್ಯದ ಕಡೆ, ಯಾಕೆಂದರೆ ಬೇರೆ ಕಡೆ ಒಂದು ಚರಂಡಿಗೆ ಇಳಿಯೋದಕ್ಕಾಗಲಿ ಮತ್ತೊಂದಕ್ಕಾಗಲಿ ಯೋಚನೆ ಮಾಡ್ತಾರೆ. ನಮ್ಮ ಗ್ರಾಮದಲ್ಲಿ ಪ್ರತಿಯೊಬ್ಬರು ಸಹ ಅವರವರ ಮನೆ ಮುಂದೆಗಳಲ್ಲಿ ಸ್ವಚ್ಛತೆಯಲ್ಲಿ ಬಹಳ ಒತ್ತನ್ನು ನೀಡ್ತಾ ಇರೋದ್ರಿಂದ ಇವತ್ತು ಸಂಪೂರ್ಣವಾಗಿ ಆರೋಗ್ಯ ಭರಿತರಾಗಿದ್ದಾರೆ ಇದರಲ್ಲಿ ಅಂತ ಹೇಳ್ಬೋದು ಸರ್.
ಸರ್ ಹೇಗೆ ಸರ್?
ಸರ್, ಖಂಡಿತ ಎಲ್ಲ ಗೌರವಾನ್ವಿತ ಸದಸ್ಯರುಗಳ ಒಂದು ಒಕ್ಕೂಟದಿಂದ, ಎಲ್ಲರ ಒಂದು ಬೆಂಬಲದಿಂದ ಇವತ್ತು ಖಂಡಿತವಾಗಿ ಶ್ರೀನಿವಾಸಪುರ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ಪ್ರತಿಯೊಬ್ಬರು ಗ್ರಾಮ ಪಂಚಾಯತಿ ಸದಸ್ಯರು ಸಹ ಮನೆ ಮನೆಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡಿ, ಅದರಲ್ಲೂ ಇವತ್ತಿಗೆ ಗೃಹಲಕ್ಷ್ಮಿ ಬಾ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಹಲವಾರು ಸರ್ಕಾರದ ಯೋಜನೆಗಳನ್ನು ಖಂಡಿತವಾಗಿಯೂ ಮನೆ ಬಾಗಿಲಿಗೆ ತಲುಪಿಸುವಂಥ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ ಸರ್. ಹನುಮಂತರಾಜು, ಅಧ್ಯಕ್ಷರು, ಶ್ರೀನಿವಾಸಪುರ ಗ್ರಾಮ ಪಂಚಾಯತಿ.